ಇಂದಿನ ಪ್ರಸಂಗ ಶುರು ಮಾಡುವ ಮುನ್ನ ಎಲ್ಲರೂ ಒಂದ್ಸಾರಿ ಜೋರಾಗಿ ಹೇಳಿ, ಶ್ರೀಮದ್ ರಮಾರಮಣ ಗೋವಿಂದ. ಇವತ್ತು ನಾವು ನಿಮ್ಮ ಮುಂದೆ ಯಾವ ನಾಟಕ ಮಾಡುತ್ತಿದ್ದೀವಿ ಗೊತ್ತಾ?
ದಾಸರಿ.
ಯಾರಪ್ಪ ಇದು? ಧ್ವನಿ ಕೇಳಿದ್ರೆ ಮನುಷ್ಯನ ಧ್ವನಿ ತರ ಇಲ್ವಲ್ಲ, ಯಾರ್ ನೀನು?
ನಾನ್ ಗೊತ್ತಿಲ್ವಾ? ನಾನು ಅಳಿಲು.
ಏ ಅಳಿಲು, ಎಲ್ಲಾದ್ರೂ ಹೋಗಿ ನಡ್ಸು ಗಿಡ್ಸು ತಿನ್ನೋದ್ ಬಿಟ್ಟು ಇಲ್ಲೇನ್ ಮಾಡ್ತಿದ್ಯಾ?
ಒಂದ್ಸಲ ನನ್ ಸಮುದ್ರದ ಹತ್ತಿರ ಓಡಾಡ್ಬೇಕಾದ್ರೆ ಕೋತಿಗಳೆಲ್ಲ ಸಮುದ್ರಕ್ಕೆ ಕಲ್ಲಾಕ್ತಿದ್ರು.
ಕತೆ ಹೇಳ್ಬೇಕು ಅಂತ ನಾನ್ ಬಂದಿದ್ದೀನಿ, ನೀನ್ ನೋಡಿದ್ರೆ ಕೋತಿ ಚೇಷ್ಟೆ ಬಗ್ಗೆ ಹೇಳ್ತಿದ್ಯಲ್ಲ.
ನಾನು ಕೋತಿ ಚೇಷ್ಟೆ ಅಂತಾನೆ ಅನ್ಕೊಂಡೆ ದಾಸ್ರಿ, ಆದ್ರೆ ಕೋತಿಗಳು ಕೇಳಿದ್ರೆ ಏನಂದ್ರು ಗೊತ್ತಾ?
ಏನಂದ್ರು?
ನಾವು ಸೇತುವೆ ಕಟ್ತಾ ಇದೀವಿ ಅಂದ್ರು.
ಆಮೇಲೆ?
ನಾನು ಕೂಡ ಸಹಾಯ ಮಾಡ್ದೆ. ಆಗ ಒಬ್ರು ಬಂದು ನನ್ ಮೈ ಸಾರಿದ್ರು. ಆಗಿಂದ ನನ್ ಬೆನ್ಮೇಲೆ ಮೂರ್ ಪಟ್ಟೆ ಬಂದ್ಬಿಟ್ಟಿದೆ ದಾಸ್ರಿ.
ಓಹೋ, ನೀನು ರಾಮಾಯಣದ ರಾಮಸೇತು ಪ್ರಸಂಗದ ಬಗ್ಗೆ ಹೇಳ್ತಿದ್ಯಾ?
ಅವ್ರು ಯಾರು ಏನು ಅಂತ ಸ್ವಲ್ಪ ಹೇಳ್ತೀರಾ?
ಹಾಗೇ ಆಗ್ಲಿ. ಅಯೋಧ್ಯೆ ಮಹಾರಾಜ ದಶರಥ ಮತ್ತು ಮಹಾರಾಣಿ ಕೌಶಲ್ಯರವರಿಗೆ ಹುಣ್ಣಿಮೆ ಚಂದ್ರನಂತೆ ಕಂಗೊಳಿಸುವ ಶ್ರೀರಾಮಚಂದ್ರ ಅವತರಿಸಿದ.
ಕೌಶಲ್ಯ, ಕೌಶಲ್ಯ ಈ ಹೆಸರು ಎಲ್ಲ ಕೇಳಿದ್ದೀನಲ್ಲ.
ಏ ಅಳಿಲು, ದಿನ ಬೆಳಗ್ಗೆ ಸುಪ್ರಭಾತ ಕೇಳಿಲ್ವಾ? ಕೌಶಲ್ಯ ಸುಪ್ರಜ ರಾಮ ಅಂತ.
ಅಷ್ಟೇ ಅಲ್ಲ, ಅವತ್ತು ಈ ಕಡೆ ಬರ್ಬೇಕಾದ್ರೆ ತಲೆ ಎತ್ತಿ ನೋಡಿದ್ರೆ ಬಣ್ಣ ಬಣ್ಣದ ತಾರಸಿಗಳಿತ್ತು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಓಡ್ತಾ ಇದ್ರು, ಓದ್ತಾ ಇದ್ರು, ನೀರಲ್ಲಿ ಈಜ್ತಾ ಇದ್ರು. ಅವ್ರನ್ನ ಕೇಳಿದ್ರೆ ಇದು ಚಿತ್ರಕೂಟ ಕೌಶಲ್ಯ ಅಂದ್ರು.
ನಿಜ, ಇವತ್ತು ನಾವು ಅಲ್ಲೇ ಇದ್ದೀವಿ. ಚಿತ್ರಕೂಟ ಅಂದ್ಯಲ್ಲ, ಅಲ್ಲಿಂದನೇ ನನ್ ಕತೆ ಶುರು ಮಾಡ್ತೀನಿ. ವನವಾಸ ಶುರು ಮಾಡೋಕೆ ರಾಮ, ಸೀತಾ, ಲಕ್ಷ್ಮಣರು ಚಿತ್ರಕೂಟಕ್ಕೆ ಬಂದ್ರು. ಮುಂದೆ ಅವರು ಪಂಚವಟಿ ಅನ್ನೋ ಕಾಡಿಗೆ ಬಂದ್ರು.
ಲಕ್ಷ್ಮಣ, ಸ್ವಲ್ಪ ಹೊತ್ತು ಕುಳಿತುಕೋ ತಮ್ಮ.
ಇಲ್ಲ ಅಣ್ಣ, ಯಾರಾದರೂ ಈ ಕಡೆ ಬರಬಹುದಾ ಎಂದು.
ಮತ್ತೆ ಆ ಶೂರ್ಪನಖಿ ಬರುತ್ತಾಳೆಂದು ಯೋಚಿಸುತ್ತಿದ್ದೀಯ ಲಕ್ಷ್ಮಣ? ನಿನ್ನಿಂದ ಹೆದರಿಕೊಂಡು ಮತ್ತೆ ಅವಳು ಈ ಕಡೆ ಬರುವುದಿಲ್ಲ.
ನನ್ನ ಯೋಚನೆ ಅದಲ್ಲ ಅತ್ತಿಗೆ, ಬೇರೆ ಯಾರಾದರೂ ರಾಕ್ಷಸರು ಬರಬಹುದಾ ಎಂದು.
ತಮ್ಮ, ಸ್ವಲ್ಪ ಹೊತ್ತು ಕುಳಿತುಕೋ, ವಿಶ್ರಾಂತಿ ತೆಗೆದುಕೋ ಬಾ.
ಹಾಗೇ ಆಗಲಿ ಅಣ್ಣ.
ಓಹೋ, ಇಲ್ಲಿಯೇ ಇದ್ದಾರೆ. ನನ್ನ ಕರಾಮತ್ತು ಪ್ರಾರಂಭಿಸುತ್ತೇನೆ.
ಅರೆ, ಇದೇನಿದು? ಬಂಗಾರದ ಜಿಂಕೆ ಎಷ್ಟು ಚಂದವಾಗಿದೆ. ಅದರ ಜೊತೆ ಆಟವಾಡಬೇಕು ಎನಿಸುತ್ತಿದೆ. ಆದರೆ ಅದು ಹೆದರಿ ಓಡುತ್ತಿದೆ. ಜಿಂಕೆ, ಬಾಯಿಲಿ, ನಿನಗೆ ಹಣ್ಣು ಕೊಡುತ್ತೇನೆ, ಸಿಹಿಯೂ ಕೊಡುತ್ತೇನೆ. ಆರ್ಯ, ಆ ಜಿಂಕೆಯನ್ನು ನೋಡಿ ಅದನ್ನು ನನಗೆ ತಂದು ಕೊಡುವಿರಾ?
ಬೇಡ ಸೀತೆ, ಬೇಡ. ಆಸೆ ದುಃಖಕ್ಕೆ ಕಾರಣವಾಗುತ್ತದೆ. ಆ ಜಿಂಕೆಯ.